ಎಲ್ಲರಿಗೂ ನಮಸ್ಕಾರ. KFETA Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನಂದ್ರೆ, inflation is greater than savings. ಏನಪ್ಪ ಇದು, ಬೆಲೆ ಏರಿಕೆ ಅನ್ನೋದು ನಮ್ಮ ಉಳಿತಾಯಕ್ಕಿಂತ ಜಾಸ್ತಿ ಇದೆಯಾ? ಹೌದು, ನಿಜವಾಗ್ಲೂ ಸ್ನೇಹಿತರೆ, ಬೆಲೆ ಏರಿಕೆ ನಮ್ಮ ಉಳಿತಾಯಕ್ಕಿಂತ ಜಾಸ್ತಿ ಇದೆ. ಏನು ಎಂತ ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂತಹ KFETA Kannada YouTube channel ನೀವು ಮೊದಲ ಬಾರಿಗೆ ನೋಡ್ತಾ ಇದ್ದೀರಾ ಅಂದ್ರೆ ತಪ್ಪದೇ ನಮ್ಮ ಈ ವಿಡಿಯೋನ ಲೈಕ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಅನ್ನು ಒತ್ತಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಾದ್ರು ಕಮೆಂಟ್ಗಳ ಮೂಲಕ ಕೂಡ ನಮಗೆ ತಿಳಿಸಿ ಅಂತ ಹೇಳ್ತಾ, ಮುಂದಿನ ಈ ಒಂದು ವಿಡಿಯೋಗಳಲ್ಲಿ ಹಲವಾರು ಈ ಹಣಕಾಸಿಗೆ ಸಂಬಂಧಪಟ್ಟಂತ ಹಲವಾರು ವಿಡಿಯೋಸ್ಗಳು ಬರಲಿದೆ ಮುಂದೆ. ಹಾಗೆ ಈ ಹಿಂದೆ ನಾನು ಹಾಕಿರುವಂತಹ ವಿಡಿಯೋಸ್ಗಳು ಸಹ ಹಣಕಾಸಿಗೆ ಸಂಬಂಧಪಟ್ಟಂತ ಮಾಹಿತಿಗಳನ್ನೆಲ್ಲ ಎಲ್ಲ ಹಾಕಿದ್ದೀನಿ. ಅದನ್ನು ಸಹ ನೀವು ನೋಡಿ ಬೆಂಬಲವನ್ನು ನೀಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಂದಿನ ಒಂದು ಸಂಚಿಕೆನ, ಇಂದಿನ ಒಂದು ವಿಡಿಯೋನ ನಾನು ಪ್ರಾರಂಭಿಸ್ತಾ ಇದ್ದೇನೆ. ಸ್ನೇಹಿತರೆ, ಈ ಒಂದು ನಾಲ್ಕು ಅಂಶಗಳನ್ನ ನೀವು ಗಮನಿಸಿ ನೋಡಿ. ಸೊ ಇತ್ತೀಚೆಗೆ ನೀವು ಗಮನಿಸಿರ್ಬೋದು, ಈಗ children's Education ಅಂತ ನಾವು ತೊಗೊಳೋದಾದ್ರೆ ಪ್ರತಿ ಐದು ವರ್ಷಕ್ಕೊಂದ್ಸಲ children's Education ಬೆಲೆ ಏರಿಕೆಯ ಒಂದು ಕಾರಣದಿಂದ ಹದಿಮೂರು ಪಾಯಿಂಟ್ ಐದು ಪಟ್ಟು ಏರಿಕೆ ಆಗಲಿದೆ ಫೀಸಲ್ಲಿ ಅನ್ನುವಂಥ ಮಾಹಿತಿ. ಹಾಗೆಯೇ ಹೈಯರ್ ಎಜುಕೇಶನ್, ಉನ್ನತ ವ್ಯಾಸಂಗಕ್ಕೆ ಮಕ್ಕಳನ್ನ ಕಳಿಸ್ಬೇಕು ಅಂತ ಪ್ಲಾನ್ ಹಾಕಿದ್ರು ಸಹ ಪ್ರತಿ ಐದು ವರ್ಷಕ್ಕೊಂದ್ಸಲ ಹನ್ನೊಂದು ಪಾಯಿಂಟ್ ಆರು ಪರ್ಸೆಂಟ್ ಏರಿಕೆ ಆಗುತ್ತೆ. ಹಾಗೆ ಮೆಡಿಕಲ್ Inflation ಹದಿನಾಲ್ಕು ಪಟ್ಟು ಹದಿನಾಲ್ಕು ಪರ್ಸೆಂಟ್ ಸಾರಿ ಏರಿಕೆ ಆಗುತ್ತೆ ಪ್ರತಿ ವರ್ಷ. ಮತ್ತೆ retirement ಎಕ್ಸ್ಪೆನ್ಸಸ್ ಅನ್ನೋದು ಎಂಟು ಪಟ್ಟು ಜಾಸ್ತಿ ಆಗುತ್ತೆ. ಒಂದು ವೇಳೆ ನೀವು ಮೂವತ್ತು ವರ್ಷದ ಯುವಕರಾಗಿದ್ದೀರಾ ಅಥವಾ ಯುವಕಿಯಾಗಿದ್ದೀರಾ ಅಂದ್ರೆ, ಈಗ ಒಂದು ಮೂವತ್ತು ವರ್ಷದ ಬಳಿಕ ನೀವು ಅರವತ್ತು ವರ್ಷಕ್ಕೆ ರಿಟೈರ್ ಆಗ್ತೀರಾ ಅಂತಂದ್ರೆ ನಿಮ್ಮ ಒಂದು ತಿಂಗಳ ಖರ್ಚು ಐವತ್ತು ಸಾವಿರ ಇದೆ ಅಂದಲ್ಲಿ ಅದು ನಿಮಗೆ ಮೂವತ್ತು ವರ್ಷದ ನಂತರ ಎಂಟು ಪಟ್ಟು ಬೆಲೆ ಏರಿಕೆಯಿಂದ ಸುಮಾರು ಮೂರು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಆಗುತ್ತೆ ತಿಂಗಳಿಗೆ ಖರ್ಚು. ಸೊ ಆದ್ರಿಂದ ಇದನ್ನೆಲ್ಲ ನೀವು ಓವರ್ಕಮ್ ಮಾಡಬೇಕು ಅಂದ್ರೆ ನಿಮ್ಮ savings ಅನ್ನೋದೇನಿದೆ ಅದನ್ನ ಇನ್ Inflation ನೀವು ಬೀಟ್ ಮಾಡಬೇಕಾಗುತ್ತೆ. ಸೊ ಈ savings ನ Inflation ಹೇಗೆ ಬೀಟ್ ಮಾಡೋದು ಅಂತಂದ್ರೆ ಬೇರೆ ಬೇರೆ ರೀತಿಯಾದಂತಹ ಹಣಕಾಸಿನ ಯಂತ್ರಗಳಿದಾವೆ. ಸೊ ಅದರಲ್ಲೂ ಮುಖ್ಯವಾಗಿ ಸೇಫ್ ಆಗಿ ನಾನು ಈ savings ನ Inflation ಅನ್ನ ಬೀಟ್ ಮಾಡಬೇಕು savings ಮೂಲಕ ಅಂತಂದ್ರೆ ಅದರಲ್ಲಿ ಸೇಫ್ ಆದಂತಹ ಗ್ಯಾರಂಟಿಡ್ ಆದಂತಹ ಒಂದು ಪ್ರಾಡಕ್ಟ್ ಯಾವ್ದು ಅಂದ್ರೆ ಅದು Insurance ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮ್ಯೂಚುವಲ್ ಫಂಡ್ ಅಲ್ಲಿ ಮಾರ್ಕೆಟ್ ರಿಲೇಟೆಡ್ ರಿಸ್ಕ್ ಇರುತ್ತೆ, ಶೇರ್ಗಳಲ್ಲಿ ಡೈರೆಕ್ಟ್ ಆಗಿ ನೀವು ಹೂಡಿಕೆ ಮಾಡಿದ್ರು ಸಹ ಮಾರ್ಕೆಟ್ ಕರೆಕ್ಷನ್ ಆಗುತ್ತೆ, ಅದೇ ರೀತಿಯಲ್ಲಿ ಕ್ಯಾಪಿಟಲ್ ಲಾಸ್ ಆಗುತ್ತೆ, ಅಥವಾ ಮಾರ್ಕೆಟ್ ಫ್ಲಕ್ಚುಯೇಷನ್ ಇಂದ ರಿಸೆಷನ್ ಬರುವಂತಹ ಸಾಧ್ಯತೆಗಳು ಸಹ ಇರುತ್ತೆ ಎಕನಾಮಿ ಸರಿಯಾಗಿ ಪರ್ಫಾರ್ಮ್ ಮಾಡಿಲ್ಲ ಅಂದಲ್ಲಿ. ಹಾಗೆಯೇ ಈ ಎಕನಾಮಿ ಸಹ ಬಹಳಷ್ಟು ರೀತಿಯಾದಂತಹ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡುತ್ತೆ ಕ್ಯಾಪಿಟಲ್ ಮಾರ್ಕೆಟ್ಸ್ ಮೇಲೆ. ಇತ್ತೀಚೆಗೆ ನೀವು ಸಹ ಗಮನಿಸಿರ್ಬೋದು ಸಹ, ಏನಂದ್ರೆ ಇತ್ತೀಚಿನ ಒಂದು ವರದಿಗಳೆಲ್ಲ ನೀವು ನೋಡಿರ್ತೀರ, ಟ್ರಂಪ್ ಟ್ಯಾರಿಫ್ ಅನ್ನೋ ಒಂದು ಸಮಯದಲ್ಲಿ ಹೇಗೆ ಶೇರ್ ಮಾರ್ಕೆಟ್ ನಮ್ದು ರಿಯಾಕ್ಟ್ ಆಯ್ತು ಅನ್ನೋ ವಿಚಾರ. ಹಾಗೆ ನಾನು ನಿಮ್ಮ ಹಣವನ್ನ ಒಂದೇ ಒಂದು ಮಾರ್ಕೆಟ್ಗೆ ಲಿಂಕ್ ಮಾಡಿ ನೀವು ಹಣ ಹಾಕಿದ್ರು ಸಹ ಅದರಲ್ಲಿ ರಿಸ್ಕ್ ಜಾಸ್ತಿನೇ ಇರುತ್ತೆ. ಅದರಿಂದ ನೀವು ನಿಮ್ಮ ಹಣವನ್ನ ಬೇರೆ ಬೇರೆ ರೀತಿಯಾದಂತಹ ಮಾರ್ಕೆಟ್ನಲ್ಲಿ ಡೈವರ್ಸಿಫೈ ಮಾಡೋದ್ರಿಂದ ನಿಮ್ಮ ಕ್ಯಾಪಿಟಲ್ ಅನ್ನ ಪ್ರೊಟೆಕ್ಟ್ ಮಾಡೋದಂಗೂ ಆಗುತ್ತೆ. ಈ ರೀತಿಯಾದಂತಹ ಮಾರ್ಕೆಟ್ ರಿಸ್ಕ್ ನ ಸಹ ನೀವು ತಡೆಗಟ್ಟಬಹುದು ಅನ್ನೋ ವಿಚಾರ. ಬಟ್ ಅದಕ್ಕಿಂತನೂ ನಿಮಗೆ ಹೆಚ್ಚಿನ ಒಂದು ಸೇಫ್ಟಿ ಆಗಿರುವಂತ ಒಂದು ಪ್ರಾಡಕ್ಟ್ ಯಾವುದು ಅಂತ ನೋಡೋದಾದ್ರೆ ಅದು Insurance ಅಂತಾನೆ ಹೇಳ್ಬೋದು. ಅದರಲ್ಲೂ ಮುಖ್ಯವಾಗಿ ನಮ್ಮ ದೇಶದಲ್ಲಿ ಪ್ರೈವೇಟ್ Insurance ಕಂಪನಿಗಳಿದಾವೆ, ಮತ್ತೆ ಆಲ್ರೆಡಿ ನಮ್ಮ ಎಕ್ಸಿಸ್ಟಿಂಗ್ ಆದಂತಹ ಪ್ರಸಿದ್ಧವಾದಂತಹ ಎಲ್ ಐ ಸಿ ಕೂಡ ಇದೆ. ಸೊ ಎಲ್ ಐ ಸಿ ಬಂದ್ಬಿಟ್ಟು ಸಾವರಿನ್ ಗ್ಯಾರಂಟಿ ಕೊಡ್ತಾ ಇದೆ, ಗವರ್ಮೆಂಟ್ ಬ್ಯಾಕ್ಡ್ Insurance ಕಂಪನಿ ಆಗಿರೋದ್ರಿಂದ ನಿಮಗೆ ಯಾವುದೇ ರೀತಿಯಾಗಿ ಮೋಸ ಇಲ್ಲ ಹಣದಲ್ಲಿ ಅನ್ನುವಂಥ ವಿಚಾರದಲ್ಲಿ ಎಲ್ ಐ ಸಿಗೆ ನಾವು ನಂಬಿಕೆ ಇಟ್ಕೊಬಹುದು ಅನ್ನೋಂಥ ವಿಚಾರ. ಸೊ ಹೀಗಿರ್ಬೇಕಾದ್ರೆ ನಾವು ಪಡೆಯುವಂತಹ ಪಾಲಿಸಿ ಏನಿದೆ, ಆ ಒಂದು ಪಾಲಿಸಿ ಬಂದ್ಬಿಟ್ಟು ಎಷ್ಟು ಅವಧಿಗೆ ನಾವು ಪಡ್ಕೊಂಡಿರ್ತೀವಿ, ಎಷ್ಟು ಪ್ರೀಮಿಯಂ ಅನ್ನ ಕಟ್ಟಿರ್ತೀವಿ, ಮತ್ತೆ ಮುಖ್ಯವಾದಂತಹ ಒಂದು ಅಂಶ ಏನಂದ್ರೆ ನಮಗೆ ವಯಸ್ಸೆಷ್ಟು. ಯಾಕಂದ್ರೆ ಏಜ್ನ ಮೇಲೆ ಪ್ರೀಮಿಯಂಗಳನ್ನ ಕ್ಯಾಲ್ಕುಲೇಟ್ ಮಾಡಲಾಗುತ್ತೆ ಪಾಲಿಸಿ Insurance ಇನ ಒಂದು ಪಾಲಿಸಿಯ ಒಂದು ಪ್ರೀಮಿಯಂನ. ಸೊ ಹಾಗಿರ್ಬೇಕಾದ್ರೆ ಕಡಿಮೆ ವಯಸ್ಸಿರುವಂತಹ ವ್ಯಕ್ತಿಗೆ Insurance ಪ್ರೀಮಿಯಂ ತುಂಬಾ ಕಮ್ಮಿ ಇರುತ್ತೆ.
ಹಾಗೆ ವಯಸ್ಸಾಗ್ತಾ ಹೋದಂಗೂ ಇನ್ಶೂರೆನ್ಸಿನ ಪ್ರೀಮಿಯಂ ಮೊತ್ತ ಏನಿದೆ ಅದು ಜಾಸ್ತಿ ಆಗ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಸೊ ಅದನ್ನ ನಾವು ಗಮನದಲ್ಲಿ ಇಟ್ಕೊಂಡು ನಮ್ಮ ಒಂದು ಇನ್ಶೂರೆನ್ಸ್ನ ಯಾವ್ದನ್ನ ನಾವು ತಗೊಂತಿದೀವೋ ಅದಕ್ಕೆ ತಕ್ಕಂತಹ ಒಂದು ಪ್ಲಾನ್ ಅನ್ನ ಹಾಕ್ಬೇಕಾಗುತ್ತೆ ಅನ್ನುವಂಥ ವಿಚಾರ. ಮತ್ತೆ ಈ ಎಲ್ಲಾ ಅಂಶಗಳನ್ನ ನಾವು ಗಮನಿಸಿ ನೋಡೋದಾದ್ರೂ ಸಹ ಈ ಎಲ್ಲ ಅಂಶಗಳಿಗೆ ಸಾಧಾರಣವಾಗಿ ನಮ್ಮ ದೇಶದಲ್ಲಿ ನೋಡೋದಾದ್ರೆ ಎಲ್ಲರೂ ಸಹ ಇದಕ್ಕೆ ಸಾಲದ ರೂಪದಲ್ಲೇ ಹೋಗ್ತಾರೆ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅಥವಾ ಉನ್ನತ ಶಿಕ್ಷಣಕ್ಕೆ ಸಹ ಸಾಲವನ್ನು ಪಡ್ಕೊಂತೀವಿ. ಹಾಗಿಲ್ದ ಹಾಗಿದ್ದಾಗ ಮತ್ತೆ ಏನೋ ಒಂದು ದೈಹಿಕವಾಗಿ ಅಥವಾ ಆರೋಗ್ಯದಲ್ಲಿ ಏರುಪೇರು ಉಂಟಾದ್ರೆ ಹಾಸ್ಪಿಟಲೈಸೇಷನ್ ಆದ್ರೂ ಸಹ ಅಲ್ಲೂ ಸಹ ನಾವು ಮೆಡಿಕಲ್ ಭರಿಸಕ್ಕಾಗಲ್ಲ ಬಿಲ್ಲು ಅಂತೇಳಿ ಸಾಲ ಪಡ್ಕೊಂತೀವಿ. ಮತ್ತೆ retirement ಗೂ ಸಹ ನಮ್ಮ ಹತ್ರ ದುಡ್ಡಿರಲ್ಲ ಅಂದಾಗ ನಮ್ಮ ಜೀವನವೆಲ್ಲ ಸಹ ನಮ್ಮ ಮಕ್ಕಳ ಮೇಲೆ ಅವಲಂಬಿತವಾಗಿರ್ತೀವಿ. ನಮ್ಮ ಮಗ ನನಗೆ ಬೆಳೆಸ್ತಾನೆ, ನನ್ನ ಮಗಳು ನನಗೆ ತಿಂಗಳಿಗೆ ದುಡ್ಡು ಕೊಡ್ತಾಳೆ ಅನ್ನುವಂಥದ್ದು ನಂಬಿಕೆಯಲ್ಲಿ ಬದುಕ್ತಾ ಇರ್ತೀವಿ. ನಮ್ಮ ಜೀವನನ ಬದುಕಿಸೋದ ಒಂದು ಬದುಕೋದಕ್ಕೆ ನಾವು ಪ್ಲಾನ್ ಅನ್ನ ಸಹ ಹಾಕೊಂಡಿರ್ತೀವಿ. ಯಾರಿಗೆ ಯಾರು ಸಹ ಸಹಾಯ ಮಾಡೋದಿಲ್ಲ ಅನ್ನೋದನ್ನ ನಾವು ಮನಗಾಣಬೇಕಾಗತ್ತೆ. ನಮ್ಮ ಜೀವನವನ್ನ ನಾವೇ ಸುಭದ್ರಪಡಿಸ್ಕೊಬೇಕಾಗತ್ತೆ, ಪ್ರೊಟೆಕ್ಟ್ ಮಾಡ್ಕೋಬೇಕಾಗತ್ತೆ ಅನ್ನೋದನ್ನ ನಾನು ಇಲ್ಲಿ ಹೇಳಲಿಕ್ಕೆ ಮತ್ತೆ ಮತ್ತೆ ಇಷ್ಟಪಡ್ತಾ ಇದ್ದೇನೆ. ಸೊ ನಿಮ್ಮ ಮಕ್ಕಳು ಅವರಿಗೆ ಜೀವನ ಅಂತ ಇರುತ್ತೆ, ಅವರ ಒಂದು ಭವಿಷ್ಯವನ್ನು ಸಹ ರೂಪಿಸ್ಕೊಬೇಕು. ಆ ಒಂದು ನಿಟ್ಟಿನಲ್ಲಿ ನಿಮ್ಮ ಒಂದು ನಿಮಗೆ ಅಂತಾನೆ ಅವರು ಇಷ್ಟು ಇಷ್ಟು ಮೀಸಲಾಗಿ ಹಣ ಕೊಡ್ತಾರೆ ಅನ್ನುವಂಥ ಯಾವುದೇ ರೀತಿಯಾದಂಥ ಗ್ಯಾರಂಟಿ ಇಲ್ಲ. ಮುಂದೆ ಭವಿಷ್ಯ ಏನ್ ಬೇಕಾದ್ರೂ ಆಗ್ಬೋದು. ಅತ್ಯಂತ ಶ್ರೀಮಂತವಾದಂತಹ ಕುಟುಂಬದಲ್ಲಿರುವಂತಹ ಮಕ್ಕಳೇ ಸಹ ತಮ್ಮ ತಂದೆ ತಾಯಿಯಂದಿರನ್ನ ಹೊರಗಡೆ ಹಾಕಿ ಒಂದು ಓಲ್ಡ್ ಏಜ್ ಹೋಮಲ್ಲಿ ಇಟ್ಟಿರ್ಬೇಕಾದ್ರೆ ನಮ್ಮ ನಿಮ್ಮ ಒಂದು ಸಾಧಾರಣ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಇರುವಂತಹ ಪೇರೆಂಟ್ಸಿನ ಗತಿ ಏನು ಅಥವಾ ನಮ್ಮ ಭವಿಷ್ಯವೇ ಏನು ಅನ್ನೋದನ್ನ ನಾವು ಮತ್ತೊಂದ್ಸಲ ಪ್ರಶ್ನೆ ಹಾಕೊಂಡು ಕೇಳಬೇಕಾಗುತ್ತೆ ಅನ್ನೋಂಥ ವಿಚಾರ. ಸರಿ, ಸೊ ಈ ಎಲ್ಲಾ ರೀತಿಯಾದಂತಹ ಬೆಲೆ ಏರಿಕೆಗೂ ಸಹ ರಾಮಬಾಣ ಆಗಿರೋದು ಯಾವುದು ಅಂದ್ರೆ insurance ಅಂತ ಹೇಳ್ಬೋದು. ಯಾಕಂದ್ರೆ ಈ ಎಲ್ಲಾ ರೀತಿಯಾದಂತಹ ಒಂದು ಡಿಫ್ರೆಂಟ್ ಟೈಪ್ಸ್ ಆಫ್ ಪ್ರಾಬ್ಲಮ್ಸ್ಗಳಿಗೆ ಸೊ ನಮಗೆ insurance ಅಲ್ಲೇ ನಮಗೆ ಇದು ಕವರ್ ಆಗುತ್ತೆ. ಒಂದು ವೇಳೆ ನೀವು ಮನೆ ಕಟ್ತಾ ಇದ್ದೀರಾ ಅಥವಾ ಗೃಹ ಸಾಲವನ್ನ ಮಾಡಿದ್ದೀರಾ, ಮನೆ ಸಾಲವನ್ನು ತಗೊಂಡಿದ್ದೀರಾ, ಹಾಗೆ ಪರ್ಸನಲ್ ಲೋನ್ ಇದೆ ಮತ್ತೆ ಬಿಸ್ನೆಸ್ ಲೋನ್ ಅನ್ನ ಮಾಡಿರ್ತೀರಾ. ಸೊ ಈ ರೀತಿ ನಿಮ್ಮ ಸಾಲದಲ್ಲಿ ಇ ಎಂ ಐಗಳನ್ನ ನೀವು ಭರಿಸ್ತಾ ಇರ್ತೀರಾ ಸಂಬಳದಲ್ಲಿ ಬಹಳಷ್ಟು ಭಾಗ ಭಾಗ ಅಂದಾಗ ನೀವು ಸಹ ಈ ಒಂದು ಇ ಎಂ ಐ ಜೊತೆ ಅಡಿಷನಲ್ ಆಗಿ ಒಂದು terminsurance ಮಾಡಿಸ್ಕೊಳ್ಳೋದು ಒಳ್ಳೇದಂತಾನೆ ನನ್ನ ಒಂದು ಸಲಹೆ. ಯಾಕಂದ್ರೆ ನಾಳೆ ಇನ್ ಕೇಸ್ ಆಫ್ ಏನಾದ್ರು ಆರೋಗ್ಯದಲ್ಲಿ ಏರುಪೇರಾಗಿ, ಇನ್ ಕೇಸ್ ಆಫ್ ಡೆತ್ ಆಗಿದ್ದಲ್ಲಿ ನಿಮ್ಮ ಒಂದು ಪರಿವಾರ ಏನಾಗುತ್ತೆ, ಬಹಳ ಸಂಕಷ್ಟದಲ್ಲಿ ಸಿಲುಕೊಳ್ಳುತ್ತೆ, ಸಾಲದ ಒಂದು ಸುಳಿಯಲ್ಲಿ ಸಿಲುಕೊಂಡು ತತ್ತರಿಸ್ಕೊಂಡು ಹೋಗುತ್ತೆ ಅನ್ನುವಂಥ ಒಂದು ವಿಚಾರ. ಸೊ ಹಾಗಿರ್ಬೇಕಾದ್ರೆ ಅವ್ರನ್ನ ನೀವು ಕಾಪಾಡಬೇಕು ಅಂದ್ರೆ ನೀವು ಎಷ್ಟು ಕಮ್ಮಿ ಸಮಯ ಇದೆಯೋ ಅಷ್ಟು ಕಮ್ಮಿ ಒಂದು ವಯಸ್ಸಿನಲ್ಲಿ ನೀವು terminsurance ನ ಜಾಸ್ತಿ ಒಂದು ಕಾರ್ಪಸ್ಗೆ ತಗೊಂಡಿಟ್ಕೊಳ್ಳೋದು ಒಳ್ಳೆಯದು. ಅದರಿಂದ ನಿಮ್ಮ ಪ್ರೀಮಿಯಂ ಲಾಕ್ ಆಗುತ್ತೆ. ಮತ್ತೆ ಈ terminsurance ಕಾನ್ಸೆಪ್ಟ್ ಏನು ಅಂದ್ರೆ, terminsurance ಅಲ್ಲಿ ನೀವು ಪ್ರೀಮಿಯಂ ಕಟ್ತಾನೆ ಹೋಗ್ತೀರಾ, ಒಂದಿಷ್ಟು ವರ್ಷಗಳಾದ್ಮೇಲೆ ಹಣ ವಾಪಸ್ ಬರುತ್ತೆ ಅಂತ ಅನ್ಕೊಂತೀರಾ, ಖಂಡಿತವಾಗ್ಲೂ ವಾಪಸ್ ಬರಲ್ಲ terminsurance ಅಲ್ಲಿ. ಅದು ಏನಕ್ಕೆ ಅಂತಂದ್ರೆ ನಿಮ್ಮ ರಿಸ್ಕ್ಗೋಸ್ಕರ ಇರೋದು. ಇನ್ ಕೇಸ್ ಆಫ್ ನಿಮಗೆ ಏನೋ ಒಂದು ಅನಾಹುತ ಆಗಿ ಏನೋ ಒಂದು ಸಾವನ್ನಪ್ಪಿದ್ದಲ್ಲಿ ನಿಮ್ಮ ಕುಟುಂಬಕ್ಕೆ ಆ ಹಣವನ್ನ ನೀಡಲಾಗುತ್ತೆ ಅನ್ನುವಂಥ ವಿಚಾರ. ಒಂದು ವೇಳೆ ನೀವು ಆ ಅವಧಿಯಲ್ಲಿ ನೀವು ಆರಾಮಾಗಿ ನಿಮ್ಮ ಜೀವನವನ್ನು ಸಾಗಿಸಿ ಯಾವುದೇ ರೀತಿಯಾದ ಒಂದು ಸಮಸ್ಯೆ ಉದ್ಭವವಾಗದೆ ನೀವು ಸಾವನ್ನಪ್ಪದೇ ಇದ್ದಲ್ಲಿ, ನೀವು ಆ ಒಂದು ಸರ್ವೈವಲ್ ಏಜ್ನ ನೀವು ದಾಟಿದ್ರಿಂದಾಗ ನಿಮಗೆ ಕಟ್ಟದಂತ ಹಣ ವಾಪಸ್ ಬರೋದಿಲ್ಲ. ಹಾಗಿರ್ಬೇಕಾದ್ರೆ ಈ ಒಂದು terminsurance ವೇಸ್ಟ್ ಅಂತ ಬಹಳಷ್ಟು ಜನ ಹೇಳ್ತಾರೆ. ಖಂಡಿತ ವೇಸ್ಟ್ ಅಲ್ಲ. ಯಾಕಂದ್ರೆ ಯೋಚನೆ ಮಾಡಿ, ಈ ಒಂದು ಮಧ್ಯದ ಒಂದು ಅವಧಿಯಲ್ಲಿ ನೀವು ಕಟ್ಟುವಂತ ಒಂದು ಸಮಯದಲ್ಲಿ ಒಂದು ರೀತಿಯಲ್ಲ ಅಥವಾ ಎರಡು ಮೂರು ರೀತಿಯಾಗಿ ಯಾವುದೇ ಒಂದು ಘಟನೆಗಳು ದುರ್ಘಟನೆಗಳು ನಡೆದು ಒಂದು ಅಪಾಯದಿಂದ ನಿಮ್ಮ ಒಂದು ಅಪಘಾತದಿಂದ ಸಹ ಸಾವನ್ನಪ್ಪಿದ್ದಲ್ಲಿ ಸೊ ನಿಮ್ಮ ಕುಟುಂಬಕ್ಕೆ ಅದು ಪರಿಹಾರವಾಗುತ್ತೆ. ಮತ್ತೆ ಇನ್ ಕೇಸ್ ಆಫ್ ಅಪಘಾತ ಆಗಿದ್ರೂ ಸಹ ಈ insurance ಪ್ರಾಡಕ್ಟ್ಸ್ಗಳಲ್ಲಿ ಡಿಸೇಬಿಲಿಟಿ ರೈಡರ್ ಅಂತ ಇರುತ್ತೆ. ಅದರಿಂದ ನೀವು ಮತ್ತೆ ಭವಿಷ್ಯದಲ್ಲಿ ಕಟ್ಟುವಂಥ ಪ್ರೀಮಿಯಮ್ನ ಕಂಪನಿಗಳೇ ಕಟ್ತಾ ಹೋಗುತ್ತೆ, ಮತ್ತೆ ನಿಮಗೊಂದಿಷ್ಟು ಹಣವನ್ನು ಸಹ ವಾಪಸ್ ನೀಡಲಾಗುತ್ತೆ ಡಿಸೆಬಿಲಿಟಿ ರೈಡರ್ ಮೂಲಕ ಅನ್ನುವಂಥ ವಿಚಾರ. ಸೊ ಇದನ್ನೆಲ್ಲ ನಾವು ಗಮನಿಸಬೇಕಾಗುತ್ತೆ insurance ತೊಗೊಳೋದಕ್ಕೆ ಮುಂಚೆ. ಸೊ ಅದೇ ರೀತಿಯಲ್ಲೇ ನಮ್ಮ ಒಂದು ಕವರನ್ನು ಸಹ ನಾವು ಇನ್ಕ್ರೀಸ್ ಮಾಡಿಕೊಂಡು ಲಾಂಗ್ ಟರ್ಮ್ ಅಲ್ಲಿ ಇಟ್ಕೊಳ್ಳೋದು ಬಹಳ ಉತ್ತಮವಾದಂಥ ಒಂದು ನಿರ್ಧಾರ ಆಗಿರುತ್ತೆ. ಸೊ ಈ ರೀತಿಯಾದಂತಹ ಒಂದು ಸನ್ನಿವೇಶಗಳಿಗೆ ಪರಿಹಾರವಾಗಿ ನಾನು ಹೇಳ್ದಂಗೆ insurance ಪ್ರಾಡಕ್ಟ್ಸ್ಗಳಿದಾವೆ, ಎಂಡೋಮೆಂಟ್ ಪಾಲಿಸೀಸ್ಗಳಿದಾವೆ, ಮನಿ ಬ್ಯಾಕ್ ಪಾಲಿಸೀಸ್ಗಳಿದೆ, ಖಾಸಗಿಯಾಗೂ ಇದೆ ಮತ್ತೆ ಎಲ್ ಐ ಸಿಲೂ ಇದೆ. ನಿಮಗೆ ಎಲ್ ಐ ಸಿಯಲ್ಲಿ ಯಾವುದೇ ರೀತಿಯಾಗಿ ಮನಿ ಬ್ಯಾಕ್ ಬೇಕು ಅಥವಾ ಖಾಸಗಿಯಾಗಿ ಸಹ ನಿಮ್ಗೆ ಯಾವ್ದಾದ್ರು ಒಂದು ರೀತಿಯಾಗಿ ಮಾಹಿತಿಗಳು ನಿಮಗೆ ಇದ್ರ ಬಗ್ಗೆ ತಿಳ್ಕೊಬೇಕು ಅಂದ್ರೂ ಸಹ ಬಹಳಷ್ಟು ವಿಡಿಯೋಗಳನ್ನ ನಾನು ಮಾಡಿದ್ದೀನಿ, ಹಿಂದೆ ನೋಡ್ಕೊಬೋದು. ಎಲ್ ಐ ಸಿಗೆ ಸಂಬಂಧಪಟ್ಟಂತ ನಿಮ್ಮ ಮನಿ ಬ್ಯಾಕ್ ಪ್ಲಾನ್ಸ್ಗಳನ್ನ ನೀವು ತಗೊಬೇಕು ಅಂತ ಆಸೆ ಪಟ್ಟಿದ್ದಲ್ಲಿ, ಯಾಕಂದ್ರೆ ಗೌರ್ಮೆಂಟ್ ಬ್ಯಾಕ್ ಸಾವರಿನ್ ಗ್ಯಾರಂಟಿ ಇರೋದ್ರಿಂದ ಆ ರೀತಿಯಾದಂಥ ನಿಮ್ಗೆ ಏನಾದ್ರು ಒಂದು ಡೌಟ್ಸ್ ಇದ್ದಲ್ಲಿ ಸಹ ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತೆ ಬೇರೆ ಬೇರೆ ರೀತಿಯಾಗಿ ಫೈನಾನ್ಷಿಯಲ್ ಪ್ರಾಡಕ್ಟ್ಸ್, ಮ್ಯೂಚುವಲ್ ಫಂಡ್ ಆಗಿರಬಹುದು ಅಥವಾ ಎಮರ್ಜೆನ್ಸಿ ಫಂಡನ್ನು ಹೇಗೆ ಬಿಲ್ಡ್ ಮಾಡಬೇಕು, ಲಿಕ್ವಿಡ್ ಫಂಡನ್ನು ಹೇಗೆ ಮೇಂಟೈನ್ ಮಾಡಬೇಕು, ಮತ್ತೆ ಪ್ರೈವೇಟ್ ಆಗಿ ನೀವು ಹೆಲ್ತ್ insurance ತಗೋಬೇಕು ನಿಮ್ಮ ಫ್ಯಾಮಿಲಿಗೆ ಅಂತ ಇದ್ದಲ್ಲಿ ಇಂಡಿವಿಜುವಲ್ ಆಗಿ ನೀವು ತಗೋಬೇಕು ಅಥವಾ ಫ್ಯಾಮಿಲಿ ಫ್ಲೋಟರ್ ಆಗಿಯೂ ಸಹ ಹೆಲ್ತ್ insurance ನೀವು ಮಾಡಿಸ್ಬೇಕು ಅಂತಂದ್ರೂ ಸಹ ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದಾಗಿದೆ. ಕೆಳಗಡೆ ನನ್ನ ಒಂದು ಕಾಂಟ್ಯಾಕ್ಟನ್ನು ಲಿಂಕನ್ನು ಶೇರ್ ಮಾಡ್ತೀನಿ, ಆ ಒಂದು ಲಿಂಕನ್ನು ಕ್ಲಿಕ್ ಮಾಡಿ ನೋಡಿ, ಅದರ ಮೂಲಕ ನಿಮ್ಮ ಒಂದು ಮಾಹಿತಿನೆಲ್ಲ ಅಲ್ಲಿ ಹಂಚ್ಕೊಂಡ್ರೆ ನಾನು ನೇರವಾಗಿ ನನಗೆ ನೀವು ಸಂಪರ್ಕದಲ್ಲಿ ಬರಬಹುದು. ಹಾಗೆ ನನ್ನ ವಾಟ್ಸ್ಆ್ಯಪ್ ನಂಬರು ಸಹ ಅದರಲ್ಲಿ ಲಿಂಕ್ ಆಗಿರೋದ್ರಿಂದ ಡೈರೆಕ್ಟಾಗಿ ಮೆಸೇಜ್ ನನಗೆ ವಾಟ್ಸಪ್ಪಲ್ಲಿ ಸಿಗುತ್ತೆ ಅನ್ನುವಂಥ ವಿಚಾರನ ಹೇಳ್ತಾ ಈ ಒಂದು ವಿಡಿಯೋಸನ್ನು ಹೇಳ್ಬೇಕಾದ್ರೆ ಈ ವಿಡಿಯೋಸಲ್ಲಿ ನಾನು ಮುಖ್ಯವಾಗಿ ಮೊನ್ನೆ ಒಂದು ವಿಡಿಯೋನ ಮಾಡಿದ್ದೆ insurance ಕವರಿಗೆ ಸಂಬಂಧಪಟ್ಟಂತೆ ಎಷ್ಟು ಕವರ್ ಇರಬೇಕು ಅಂತ ಹೇಳಿ. ನಮಗೆ insurance ಎಷ್ಟು ಬೇಕು ಅನ್ನೋದು ನಮ್ಮ ಸಂಬಳದ ಮೇಲೆ ಡಿಪೆಂಡ್ ಆಗುತ್ತೆ. ನಮ್ಮ ಆನ್ಯುವಲ್ ಸ್ಯಾಲರಿ ಎಷ್ಟಿದೆ ಅದಕ್ಕೆ ತಕ್ಕಂತೆ ಹ್ಯೂಮನ್ ಲೈಫ್ ವ್ಯಾಲ್ಯೂ ಅಂತ ಒಂದಿದೆ ಅಂಶ, ಅದನ್ನ ಕ್ಯಾಲ್ಕುಲೇಟ್ ಮಾಡಿ ಅದಕ್ಕೆ ತಕ್ಕಂತೆ ನಮಗೆ ಎಷ್ಟು ಕವರ್ ಬೇಕು insurance ಕವರ್ ಅಂತ ನೋಡಬೇಕಾಗುತ್ತೆ. ನಮ್ಮ ಒಂದು insurance ಕವರ್ ಅದಕ್ಕಿಂತ ಕಡಿಮೆ ಇದ್ದಲ್ಲಿ ನಾವು ಹೆಚ್ಚಿನ ಪ್ರಮಾಣದಲ್ಲಿ insurance ನ ನಾವು ಬೈ ಮಾಡಬೇಕಾದ್ರೆ ಅದರ ಮೂಲಕ ನಮ್ಮ ಒಂದು ಫ್ಯಾಮಿಲಿನ ಪ್ರೊಟೆಕ್ಟ್ ಮಾಡ್ಕೊಬೋದು. ನಮ್ಮ ಇಂಡಿ ನಾವು ಕೂಡ ಇಂಡಿವಿಜುವಲ್ ಆಗಿ ಆ insurance ತಗೊಳ್ಳೋದ್ರಿಂದ ನಮ್ಮ ಒಂದು ಆರ್ಥಿಕ ಭದ್ರತೆ ಕೂಡ ಇರುತ್ತೆ, ಫೈನಾನ್ಷಿಯಲ್ ಸೆಕ್ಯೂರಿಟಿ ಸಹ ನಮಗೆ ಸಿಗುತ್ತೆ ಅನ್ನುವಂಥ ವಿಚಾರಕ್ಕೋಸ್ಕರ ಆ ಒಂದು H L V human life value ಕಾನ್ಸೆಪ್ಟನ್ನು ನಾನು ಹೇಳಿರ್ತೀನಿ, ನೀವು ಅದನ್ನು ನೋಡಿ. ಸೊ ಹಾಗಿರ್ಬೇಕಾದ್ರೆ ಈಗ ನಾನು ಹೇಳ್ತಾ ಇದ್ದೆ, ನೀವು ಇಷ್ಟೆಲ್ಲ ಬೆಲೆ ಏರಿಕೆ ಆಗ್ತಾ ಇದೆ, ನಾನು ಬರೀ ಒಂದು ಲಕ್ಷ ರೂಪಾಯಿ insurance ಮಾಡಿಸಿದ್ದೀನಿ, ನನಗೆ ಒಂದು ಸಾಕಪ್ಪ, ನಾನು ಒಂದು insurance ಮಾಡಿಸಿದ್ದೀನಿ ಒಂದು ಲಕ್ಷ ರೂಪಾಯಿಗೆ ಅಂತ ಕೂತ್ರೆ, ನಾಳೆ ಇಷ್ಟು ಮಟ್ಟು ಬೆಲೆ ಏರಿಕೆ ಆದಾಗ ನಿಮಗೆ insurance ಮೆಚುರಿಟಿ ಆಗಿ ಬಂದಾಗೂ ಸಹ ಆ ಒಂದು ಲಕ್ಷ ಅನ್ನೋದು ಇಂದಿನ ಒಂದು ಸಾವಿರ ರೂಪಾಯಿಗೆ ಸಮಾನ ಆಗಿದ್ದಲ್ಲಿ ನಿಮಗೆ ಯಾವುದೇ ರೀತಿಯಾದಂಥ ಲಾಭ ಸಿಗೋದಿಲ್ಲ ಆ ಒಂದು ಸಮಯದಲ್ಲಿ. ಯಾಕಂದ್ರೆ ಬೆಲೆ ಏರಿಕೆ ಅನ್ನೋದು ಅಷ್ಟು ವಿಪರೀತವಾಗಿ ಏರ್ತಾ ಇರ್ಬೇಕಾದ್ರೆ ನಿಮಗೆ ಬಂದಂಥ ಒಂದು ರಿಟರ್ನ್ಸ್ Inflation ಅನ್ನು ಬೀಟ್ ಮಾಡದೇ ಇರುವಂಥ ಒಂದು ರಿಟರ್ನ್ಸ್ ಆಗಿದ್ದಾಗ ಅದು ನಿಮಗೆ ಬಹಳಷ್ಟು ರೀತಿಯಾದಂಥ ಸಮಸ್ಯೆನ ಉದ್ಭವ ಮಾಡುತ್ತೆ, ಉದ್ಭವ ಆಗುತ್ತೆ. ಅವಾಗ ನೀವು ಬೇಜ್ ಬೇಸರ ಪಡ್ತೀರಾ, ಛೇ ನಾನು ಒಂದು ಸ್ವಲ್ಪ ಜಾಸ್ತಿ insurance ಹಾಕ್ಸ್ಬೇಕಿತ್ತಲ್ಲ, ಈಗ ನನ್ನ ಟೈಮ್ ಆಗೋಗ್ಬಿಡುತ್ತಲ್ಲ ಅನ್ನುವಂಥ ಫೀಲಿಂಗ್ಸ್ ಬರುವಂಥ ಸಾಧ್ಯತೆಗಳಿರುತ್ತೆ. ಅದರಿಂದ ಆ ಫೀಲಿಂಗ್ಸ್ ಬರದೇ ಇರಲು ಮತ್ತೆ Inflation ಅನ್ನು ಬೀಟ್ ಮಾಡಲು ಹೆಚ್ಚಿನ ಪ್ರಮಾಣದಲ್ಲಿ savings ಮಾಡಿ, ಮಾಡಿದಂಥ savings ಬೇರೆ ಬೇರೆ ರೀತಿಯಾಗಿ insurance ಪಾಲಿಸೀಸ್ಗಳಲ್ಲಿ ಹೂಡಿಕೆ ಮಾಡಿ, ಇನ್ನೂ ಸ್ವಲ್ಪ ಅಧಿಕವಾದಂಥ ರಿಟರ್ನ್ಸ್ ಬೇಕು ಅಂದ್ರೆ ಸಹ ಒಂದು ತಕ್ಕ ಪ್ರಮಾಣದಲ್ಲಿ ಡೈವರ್ಸಿಫೈಡ್ ಆಗಿ ಬೇರೆ ಬೇರೆ ಅಸೆಟ್ ಕ್ಲಾಸ್ಗಳು, ಶೇರ್ಸು, mutualfunds, ಬಾಂಡ್ಸು, ಹಾಗೆ ಸ್ವಲ್ಪ ಪ್ರಮಾಣ ಬಂಗಾರದಲ್ಲಿ, ಫಿಸಿಕಲ್ ಗೋಲ್ಡಲ್ಲೂ ಸಹ ನೀವು ಹೂಡಿಕೆಯನ್ನು ಮಾಡ್ಕೊತಾ ಹೋಗ್ಬೋದು. ಸೊ ಇದರ ಮೂಲಕ ನಿಮ್ಮ ಒಂದು ಕ್ಯಾಪಿಟಲ್ನ ಪ್ರಿಸರ್ವ್ ಮಾಡ್ತೀರಾ, ಪ್ರೊಟೆಕ್ಟ್ ಮಾಡೋದಕ್ಕೊಂದು ಸಾಧ್ಯತೆಗಳಿರುತ್ತೆ Insurance ಮೂಲಕ. ಎಫ್ ಡಿ ಮೂಲಕ ಸಹ ನೀವು Insurance ನ ತೊಗೊಬೋದಾಗಿದೆ. ಅಂದರೆ ಎಫ್ ಡಿ ಹಣ ಮೆಚೂರ್ ಆದಾಗ ಹಣದಿಂದ ಸಹ ನೀವು Insurance ನ ಬೈ ಮಾಡ್ಬೋದು, ಅಥವಾ ಎಫ್ ಡಿಲೂ ಸಹ ನೀವು ಒಂದು ತಕ್ಕ ಪ್ರಮಾಣದಲ್ಲಿ ಒಂದು ಹಣವನ್ನು ನೀವು ಹಾಕೊಂಡು ಹೋಗ್ಬೋದು. ಸೊ ಡೈವರ್ಸಿಫೈಡ್ ಆದಂಥ ಒಂದು ಅಸೆಟನ್ನು ನೀವು ಡೆವಲಪ್ ಮಾಡಿ ಇಟ್ಕೊಳ್ಳಿ. ಅದರಿಂದ ನಿಮ್ಮ ಒಂದು ರಿಟರ್ನ್ಸ್ ಏನಿದೆ ಅದು ತುಂಬ ಹೆಚ್ಚಿನ ಪ್ರಮಾಣದಲ್ಲಿ ಇಂಟ್ರೆಸ್ಟ್ ಕೊಡುತ್ತೆ. ಮತ್ತೆ ಈ ಒಂದು Inflation ಒಂದು ಪರ್ಸೆಂಟೇಜ್ ಏನಿದೆ ಅದನ್ನು ಬೀಟ್ ಮಾಡೋದಕ್ಕೂ ಸಹ Insurance ನ ಒಂದು ಬಳಕೆ ಮಾಡಿಕೊಂಡು ನಿಮ್ಮನ್ನು ನೀವು ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಒಂದು ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದ ವಿಚಾರದೊಂದಿಗೆ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ K F T Kannada YouTube channel ಪರವಾಗಿ ನಿಮ್ಮ ಸಂದೇಶ. ಧನ್ಯವಾದ.